ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಮಾಲ್ವಿ ಚಿದಾನಂದವರ ನೇತೃತ್ವದಲ್ಲಿ ಮೂಡಿ ಬರ್ತಾ ಇರತಕ್ಕಂಥ ದೇವನಗರಿ ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತ. ದಾವಣಗೆರೆ ಸುತ್ತಮುತ್ತ ನಡೀತಾ ಇರತಕ್ಕಂಥ ಹಲವಾರು ಕಾರ್ಯಕ್ರಮಗಳ ವಿಚಾರಗಳನ್ನು ನಿಮ್ಮ ಬಳಿಗೆ ತಲುಪಿಸ್ತಕ್ಕಂಥದ್ದೇ ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ. ಶ್ರೀ ಕ್ಷೇತ್ರ ಆವರಗೊಳ್ಳದ ಕಡೆಯ ಕಾರ್ತಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಶ್ರೀ ಕ್ಷೇತ್ರ ಆವರಗೊಳ್ಳದಲ್ಲಿ ವೀರಭದ್ರೇಶ್ವರ ಸ್ವಾಮಿಯ ಕಡೆ ಕಾರ್ತಿಕೋತ್ಸವ ಭಕ್ತರ ಕಣ್ಮನ ಸೆಳೆಯಿತು. ಅದರಲ್ಲೂ ಕೂಡ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಜರುಗಿದಂತಹ ರುದ್ರಾಭಿಷೇಕ ಹಲವಾರು ದೇವಸ್ಥಾನಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಸಂಜೆ ನಡೆದಂತಹ ಕಾರ್ತಿಕೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿ ಕಣ್ಮನ ತುಂಬಿಕೊಂಡರು. ಅಲಂಕಾರವಂತೂ ನೋಡುವ ಕಣ್ಣುಗಳಿಗೆ ಹಬ್ಬದಂತಿತ್ತು. ಸೊ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಕೂಡ ದೀಪವನ್ನ ಬೆಳಗಿಸುವುದರ ಮೂಲಕ ಕಾರ್ತಿಕೋತ್ಸವದ ಸಂಭ್ರಮಕ್ಕೆ ಸಾಕ್ಷಿಯಾದರು.
ಜಯನಗರದ ಗೆಳೆಯರ ಬಳಗದಿಂದ ಎರಡನೇ ವರ್ಷದ ಅತ್ಯಂತ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಜರುಗಿತು. ಜಯನಗರ ಗೆಳೆಯರ ಬಳಗದಿಂದ ದ್ವಿತೀಯ ವರ್ಷದ ಜಯನಗರ ಕನ್ನಡ ಜಾತ್ರೆಯನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸಲಾಯಿತು. ಕಣಸಾಳ್ ಭೀಮೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕ್ರಮವನ್ನು ಜಿಲ್ಲಾ ಕಸಾಪ ಮಾಜಿ ಅಧ್ಯಕ್ಷ ಡಾಕ್ಟರ್ HS Manjunath Kurki ಅವರು ಉದ್ಘಾಟಿಸಿದರು. ಸಾಕಷ್ಟು ಜನ ಮುಖ್ಯ ಅತಿಥಿಗಳಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ MS Ramegowda ಹಾಗೂ ನಗರ ಪಾಲಿಕೆ ನಾಮನಿರ್ದೇಶನ ಮಾಜಿ ಸದಸ್ಯ ಗಣೇಶ್ ಹುಲ್ಲುಮನಿ, H Nagaraj ಸೇರಿದಂತೆ ಸಾಕಷ್ಟು ಜನ ಇದರಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಸೆಂಟ್ ಜಾನ್ಸ್ ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಕಾಸಿಂ ಈವೆಂಟ್ಸ್ ಬೆಂಗಳೂರು ಇವರಿಂದ ರಸಮಂಜರಿ ಕಾರ್ಯಕ್ರಮ ಕೂಡ ಜರುಗಿತು.
ಇಂಥ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದಂಥ ಜಯನಗರ ಗೆಳೆಯರ ಬಳಗದ ಎಲ್ಲ ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಕಾರ್ಯದರ್ಶಿಗೂ ಹಾಗೂ ಆ ಬಳಗದ ಎಲ್ಲ ಸದಸ್ಯರಿಗೂ, ಕನ್ನಡದ ಮನಸ್ಸುಗಳಿಗೂ ಹೃದಯಪೂರ್ವಕ ಕೃತಜ್ಞತಾಪೂರ್ವಕ ವಂದನೆಗಳನ್ನು ನಾನು ಸಲ್ಲಿಸುವ ಮೂಲಕ 1956 ನವೆಂಬರ್ 1ರಂದು ಮೈಸೂರು ರಾಜ್ಯ ಎಂಬ ಹೆಸರಿನಿಂದ ಉದಯವಾದಂಥ ನಮ್ಮ ಕನ್ನಡ ನಾಡು 1973 ನವೆಂಬರ್ 1ರಂದು ಕರ್ನಾಟಕ ರಾಜ್ಯ, ಅಂದರೆ ಕನ್ನಡಿಗರ ಮನದಾಸೆಯಂತೆ ಮೈಸೂರು ರಾಜ್ಯ ಎಂಬ ಹೆಸರು ಕರ್ನಾಟಕ ರಾಜ್ಯವನ್ನು ನಾಮಾಂಕಿತಗೊಂಡು ಇವತ್ತು ಕನ್ನಡ ನಾಡು ನುಡಿ ಸಾಹಿತ್ಯ ಸಂರಕ್ಷಣೆ ಸಂವರ್ಧನೆಗಾಗಿ ಅನೇಕ ಸಂಘ ಸಂಸ್ಥೆಗಳು ಇವತ್ತು ಹೋರಾಟವನ್ನು ಮಾಡ್ತಾ ಇವೆ ಮತ್ತು ಹೋರಾಟವನ್ನು ಮಾಡಿದ್ದು. ಅಂದು ಕನ್ನಡದ ಸಂರಕ್ಷಣೆಗೆ ಹೋರಾಟ ನಡೆದಿತ್ತು. ಇಂದು ಕನ್ನಡ ನಾಡು ನುಡಿ ಸಾಹಿತ್ಯ ಸಂಸ್ಕೃತಿಯ ಉಳಿವಿಗಾಗಿ ನಾವೆಲ್ಲರೂ ಹೋರಾಟ ಮಾಡುವಂಥ ಅನಿವಾರ್ಯತೆ ನಮ್ಮ ಮುಂದೆ ಎದುರಾಗಿದೆ ಅನ್ನೋದು ನನ್ನ ಭಾವನೆ.
ಜಯನಗರ ಗೆಳೆಯರ ಬಳಗದ ಸುಮಾರು ಒಂದು 40-50 ಜನ ನಾವು ಸ್ನೇಹಿತರು ಪ್ರತಿದಿನ ನಾವಿಲ್ಲಿ ಸೇರಿ ಬೇರೆ ಬೇರೆ ವಿಷಯಗಳನ್ನು ಚರ್ಚೆ ಮಾಡೋದ್ರ ಮುಖಾಂತರ ರಿಯಲ್ ಎಸ್ಟೇಟ್ ಉದ್ಯಮವನ್ನು ಪ್ರಾರಂಭ ಮಾಡುತ್ತಾ ಇದ್ವಿ. ಕುಂತಂಥ ಜಾಗದಲ್ಲೇ ಎಲ್ಲರದು ಒಂದು ಪಟ್ಟಿಯನ್ನು ಮಾಡಿ ಎಲ್ಲ ಗೆಳೆಯರ ಬಳಗವನ್ನು ಸೇರಿಸಿಕೊಂಡು ಮೊದಲನೇ ವರ್ಷದ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಮಾಡಿರ್ತಕ್ಕಂಥದ್ದು ತಾವೆಲ್ಲರೂ ಗಮನಿಸಿದಿರಿ.
ಎರಡನೇ ವರ್ಷದ ಕನ್ನಡ ಜಾತ್ರೆಯನ್ನ ಅದಕ್ಕಿಂತಲೂ ವಿಜೃಂಭಣೆಯನ್ನ ನಾವು ಈ ವರ್ಷ ಪ್ರಾರಂಭ ಮಾಡಿದ್ದೀವಿ. ಕನ್ನಡ 60% ಎಲ್ಲ ಪರಕೀಯ ಭಾಷೆಯಲ್ಲಿ ಲೀನವಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕಾಣ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಬಹಳ ಜನ ನನಗೆ ಕಾಣ್ತಕ್ಕಂಥದ್ದು ಮಾತೆಯರು ಬಹಳ ಜನ ಇದ್ದೀರಿ. ತಮ್ಮ ಮಕ್ಕಳಿಗೆ ಬಾಲ್ಯದಿಂದ ಮಾತೃಭಾಷೆಯನ್ನ ಕಲಿಸ್ತಕ್ಕಂಥ ಅಭ್ಯಾಸವನ್ನು ಮಾಡ್ರಿ. ಮೈಸೂರು ರಾಜ್ಯ ಉದಯವಾಗಿತ್ತು 1950ರಲ್ಲಿ. ದೇವರಾಜ ಅರಸರವರು ನವೆಂಬರ್ 1ನೇ ತಾರೀಕು 1973ರಲ್ಲಿ ಈ ಮೈಸೂರು ರಾಜ್ಯವನ್ನು ತೆಗೆದು ಕರ್ನಾಟಕ ಅಂತಕ್ಕಂಥ ನಾಮಕರಣವನ್ನು ಮಾಡಿದರು. ಅಲ್ಲಿಂದ ನಿರಂತರವಾಗಿ ಕನ್ನಡ ಪರ ಸಂಘಟನೆಗಳು, ಕನ್ನಡ ಹೋರಾಟಗಾರರು ಕನ್ನಡದ ಬಗ್ಗೆ ಜಾಗೃತಿ ಮೂಡಿಸಿದ್ರು ಸಹ ನಮ್ಮ ಸಮಾಜ ಪರಕೀಯ ಭಾಷೆಗೆ ಮಾರು ಹೋಗ್ತಾ ಇದೆ. ಹಾಗಾಗಿ ದಂಬೆಗೆ ಈ ವೇದಿಕೆ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇನೆ, ತಾವೆಲ್ಲರೂ ಕೂಡ ಬಾಲ್ಯದಿಂದ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ರಿ, ಕನ್ನಡವನ್ನು ಬೆಳೆಸ್ರಿ, ಕನ್ನಡವನ್ನ ಉಳಿಸ್ರಿ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
60-40 ಅನುಪಾತದಲ್ಲಿ ಆದೇಶ ಮಾಡೋ ಮೂಲಕ ಅದ ಹೋರಾಟ ಯಾವ ರೀತಿ ಅಂದ್ರೆ, ಆ ಕ್ರಾಂತಿಕಾರಿಯ ಹೋರಾಟ, ಬೆಂಗಳೂರಿನಲ್ಲಿ ನಡೆದಂತ ಹೋರಾಟ, ನಾಮಫಲಕಗಳನ್ನ ಧ್ವಂಸ ಮಾಡೋ ಮೂಲಕ ಹೋರಾಟ ಮಾಡಿ 18 ದಿವಸ ನಾರಾಯಣಗೌಡರು ಮತ್ತು ಅವರ ತಂಡ, 50 ಜನ ತಂಡ ಜೈಲು ವಾಸ ಅನುಭವಿಸುವ ಮೂಲಕ ಆ ಪೊಲೀಸ್ ಇಲಾಖೆ ಪ್ರತಿ ದಿನ 3 ದಿನ 16 ಸ್ಟೇಷನ್ಗಳಿಗೆ ಅಡ್ಡಾಡಿಸಿ ಕೇಸ್ಗಳನ್ನ ಹಾಕ್ಸೋ ಮೂಲಕ ಕುಗ್ಸುವಂತ ಕೆಲಸ ಮಾಡಿದರು. ನಾರಾಯಣಗೌಡರು ಕುಗ್ಲಿಲ್ಲ, ಮತ್ತೆ ಹೋರಾಟವನ್ನ ಇನ್ನೂ ಹೆಚ್ಚಾಗಿ ಮಾಡ್ತಾ ಬಂದಿದ್ದಾರೆ. ಯಾರಿಗೋಸ್ಕರ, ಯಾತಕ್ಕೋಸ್ಕರ ಅಂದಾಗ ಕನ್ನಡಿಗರ ಬದುಕನ್ನ ಹಸನಾಗಿಸ್ಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗಬೇಕು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಜಾರಿಗೆ ತರಬೇಕು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕನ್ನಡಿಗರಿಗೆ ಬದುಕನ್ನು ಕಟ್ಟಿಸೋಂತ ಆಗ್ಬೇಕು, ರೈಲ್ವೆ ಇಲಾಖೆ ಅಂಚೆ ಕಚೇರಿಯಲ್ಲಿ ಕನ್ನಡಿಗರಿಗೆ ಬದುಕನ್ನ ಕಟ್ಟಿಸುವಂತ ಕೆಲಸ ಆಗ್ಬೇಕು. ಆ ನಿಟ್ಟಿನಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟವನ್ನ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡೋದು, ಅಂತ ಹೋರಾಟಕ್ಕೆ ನೀವು ಸ್ಪಂದಿಸುವಂತ ಕೆಲಸ ಮಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಂತ.
ಹೆಮ್ಮೆಯ ಬೆಣ್ಣೆ ನಗರಿಯ ಗಾಯಕಿ ಪೂಜಾ ತಮ್ಮ ಹಿನ್ನೆಲೆ ಗಾಯಕಿಯನ್ನಾಗಿ ಇವತ್ತಿನ ಕಾರ್ಯಕ್ರಮದ ಮೆರಗು ಸೊಬಗನ್ನು ಹೆಚ್ಚಿಸಲಿಕ್ಕೆ ಬಂದಂತ ನನ್ನ ಪ್ರೀತಿ ಹೆಮ್ಮೆಯ ಬೆಣ್ಣೆ ನಗರಿಯ ದಾವಣಗೆರೆಯ ಸುಪ್ರಸಿದ್ಧ ಗಾಯಕಿ ಪೂಜಾ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಹೆಮ್ಮೆಯ ಗಾಯಕರು.
ತಿಂಗಳ ಅಂಗಳದಲ್ಲಿ ಸಂಭ್ರಮದ ರಾಜ್ಯೋತ್ಸವ ಕಾರ್ಯಕ್ರಮ. ತಿಂಗಳ ಅಂಗಳ ಸಾಹಿತ್ಯ ಸಾಂಸ್ಕೃತಿಕ ಬಳಗ ಹಾಗೂ ದಾವಣಗೆರೆ V1 ಕಾವ್ಯಧಾರೆಯ ಸಂಯುಕ್ತಾಶ್ರಯದಲ್ಲಿ ಅತ್ಯಂತ ಸಂಭ್ರಮದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕವಿ ಉಮೇಶ್ ತಾಳಿಕಟ್ಟೆ ಅವರು ಏರ್ಪಡಿಸಿದ್ದರು.
ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಡೆಪ್ಯೂಟಿ ಸೆಕ್ರೆಟರಿ ಶ್ರೀಮತಿ ಮಮತಾ ಹೊಸಗೌಡರ್ ಪಾಟೀಲ್ ಅವರು ಸಸಿಗೆ ನೀರು ಎರೆಯುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಕೆಜಿಐಡಿ ಅಧಿಕಾರಿ ಕೊಟ್ರೇಶ್, ನಾಗನೂರು ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ಸೋಮಶೇಖರಪ್ಪ, ಅದರ ಜೊತೆಗೆ ಕಾವ್ಯಧಾರೆಯ ಸಂಚಾಲಕರಾಗಿರ್ತಕ್ಕಂಥ BL Nettur ಹಾಗೂ ಕಾವ್ಯಧಾರೆ ನಿರ್ದೇಶಕರಾಗಿರ್ತಕ್ಕಂಥ ಮಾಲ್ವಿ ಚಿದಾನಂದ್ ಅವರು, ಕನಕ ನೌಕರರ ಬಳಗದ ಜಿಲ್ಲಾಧ್ಯಕ್ಷ ಶಿವಾನಂದ್ ದಳವಾಯಿ, ಹಾಲೇಕಲ್ ST Arvind ಅವರು ಸೇರಿದಂತೆ ಇತರರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಸಂಭ್ರಮದಿಂದ ಯಶಸ್ವಿಗೊಳಿಸಿದರು.
ಇವತ್ತು ನಿಜವಾಗ್ಲೂ ನಾವು ಕನ್ನಡ ಭಾಷೆಯನ್ನು ಉಳಿಸ್ಬೇಕಾಗಿದೆ, ಸಾಹಿತ್ಯವನ್ನು ಉಳಿಸ್ಬೇಕಾಗಿದೆ. ಯಾಕೆ ಅಂತಂದರೆ ನಾನು ಮುಂಚೆ ಟೀಚರ್ ಆಗಿದ್ದೆ. ಈ ಫೀಲ್ಡಿಗೆ ಬಂದಾಗ, KAS exam ಮುಗಿಸ್ಕೊಂಡು ಈ ಫೀಲ್ಡಿಗೆ ಬಂದಾಗ ಅಲ್ಲಿ ಟ್ರೈನಿಂಗ್ ಪೀರಿಯಡಲ್ಲಿ ಕನ್ನಡ ಸಾಹಿತ್ಯ ಎಷ್ಟು ಜನರದಿದೆ ಆಪ್ಷನಲ್ ಅಂತ ಕೇಳಿದರು. ಯಾಕೆ ಕೇಳಿದರು ಅಂತಂದರೆ ಅವ್ರೇನು ಹೇಳಿದರು ಅಂದರೆ, ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಎಷ್ಟು ಬ್ಯಾಚಸ್ಗಳು ಹೋಗಿದಾವಲ್ಲ, ಕನ್ನಡ ಸಾಹಿತ್ಯವನ್ನು ಯಾರು ಆಪ್ಷನಲ್ ತೊಗೊಂಡಿದ್ದಾರೆ ಅವರು ಚೆನ್ನಾಗಿ ಆಡಳಿತ ಮಾಡಿದ್ದಾರೆ ಕರ್ನಾಟಕದಲ್ಲಿ ಅಂತ. ಯಾಕೆ ಅಂತಂದರೆ ಕನ್ನಡ ಸಾಹಿತ್ಯದ ಒಂದು ಮಹತ್ವ ಅಷ್ಟಿದೆ. ಕನ್ನಡ ಸಾಹಿತ್ಯವನ್ನು ಯಾರು ಓದಿರ್ತಾರಲ್ಲ ಅವರಲ್ಲಿ ಮಾನವೀಯತೆ ಗುಣ ಬಹಳಷ್ಟು ಇರುತ್ತೆ ಮತ್ತು ಜನರಿಗೆ ಸ್ಪಂದಿಸುವಂಥ ಗುಣ ಬಹಳಷ್ಟು ಇರುತ್ತೆ. ಅದು ನನಗೆ ಆವಾಗ ಕೇಳಿದ್ದನ್ನು ಈಗ ನಾನು ಫೀಲ್ಡಿಗೆ ಬಂದಾಗ ನೋಡಿದಾಗ ನನಗೂ ಅನಿಸಿದ್ದು ಕೂಡ ಅಷ್ಟೇ. ಆದರೆ ನಾನು ಕನ್ನಡ ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಪೊಲಿಟಿಕಲ್ ಸೈನ್ಸು ಮತ್ತು ಹಿಸ್ಟ್ರಿ. ಬಟ್ ಕನ್ನಡ ಮಾಧ್ಯಮದಲ್ಲಿ 1ನೇ ತರಗತಿಯಿಂದ ಓದಿದ್ರಿಂದ ಅದರ ಸೆನ್ಸ್ ಏನು, ಕನ್ನಡದ ಭಾಷೆಯ ಮಹತ್ವ ಏನು ಅಂತ ನಾನು ಅರ್ಥಕೊಳ್ಬಲ್ಲೆ. ಅದರದ್ದು ನನಗೆ ಎಕ್ಸ್ಪೀರಿಯೆನ್ಸ್ ಇದೆ, ಗೊತ್ತಿದೆ. ನಾನು ಮತ್ತೆ ಅಗೇನ್ ಅದನ್ನೇ ಹೇಳ್ತೀನಿ, ಕನ್ನಡ ಸಾಹಿತ್ಯ ಯಾಕೆ ಮುಖ್ಯ ಅಂತಂದರೆ ನಮಗೆ ಮಾನವೀಯ ಮೌಲ್ಯಗಳನ್ನು ಮಕ್ಕಳಲ್ಲಿ ಒಂದು ನೈತಿಕತೆಯನ್ನು ಬೆಳೆಸೋದ್ರಲ್ಲಿ ಕನ್ನಡ ಸಾಹಿತ್ಯ ಭಾಳಷ್ಟು ಮುಖ್ಯ ಆಗುತ್ತೆ. ಉದಾಹರಣೆಗಾಗಿ ಹೇಳಬೇಕು ಅಂತಂದರೆ, ನೀನು ಮಗುವಿಗೆ, ನಾವು ವಿದ್ಯಾರ್ಥಿಗೆ ಅಥವಾ ನಮ್ಮ ಮಕ್ಕಳಿಗೆ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬರಲಪ್ಪ, ನೀನು ಧೈರ್ಯದಿಂದ ನೀನು ಎದುರಿಸಬೇಕು ಅಂತ ಹೇಳಿದರೆ ಅಷ್ಟು ಟಚ್ ಆಗಲ್ಲ. ಅದೇ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ವಿಧಿಮಳೆಯ ಸುರಿಯೇ, ಕಲ್ಲು ಸೊಕ್ಕರೆಯಾಗು ದೀನದಲಿತರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದರೆ ಎಷ್ಟು ಟಚ್ ಆಗುತ್ತೆ ನೋಡ್ರಿ ಇದು. ಇದನ್ನು ಹೇಳಿದರೆ ಯಾರಿಗೆ ಕನ್ನಡ ಬರೋದಿಲ್ಲ ಅವ್ರಿಗೂ ಕೂಡ ಏನಾಗುತ್ತೆ, ಟಚ್ ಆಗುತ್ತೆ ಇದು. ಅಂದರೆ ಇದು ಕನ್ನಡ ಭಾಷೆಯ ಮತ್ತು ಕನ್ನಡ ಶಬ್ದಗಳ ಒಂದು ಶಕ್ತಿ. ಇದನ್ನು ನಾವೇನು ಮಾಡಬೇಕಾಗಿದೆ, ಮಕ್ಕಳಲ್ಲಿ ನಾವು ಈಗಿನ ದಿನಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಈಗಿನ ದಿನಗಳಲ್ಲಿ ನಾವು ಹೇಳ್ಕೊಡ್ಬೇಕಾಗಿದೆ. ಈಗ ಇಂಗ್ಲೀಷ್ ಮಾಧ್ಯಮದ ಶಾಲೆಗಳು ಮತ್ತು ನೆಕ್ಸ್ಟು ನೀಟು ಮತ್ತು JEE ಓದಬೇಕು ಅಂದರೆ ಇಂಗ್ಲೀಷ್ ಮಾಧ್ಯಮ ಬೇಕೇ ಬೇಕು, ಅದು ವಿಚಾರ ಅಲ್ಲ. ಬಟ್ ಅವರ ಬದುಕಿಗೋಸ್ಕರ ಅವ್ರ ಜೀವನ ಕಟ್ಕೋಬೇಕು ಅಂತಂದರೆ ನಮ್ಗೆ ಇಂಗ್ಲೀಷ್ ಮಾಧ್ಯಮಗಳು ಬೇಕು, ಸರ್ಟಿಫಿಕೇಟ್ಸ್ ಬೇಕು, ಡಿಗ್ರೀಸ್ಗಳು ಬೇಕು, ಎಲ್ಲವೂ ಬೇಕು. ಆದರೆ ನಿಜವಾಗ್ಲೂ ಅವನು ಬದುಕನ್ನು ಕಟ್ಕೋಬೇಕು ಅಂತಂದರೆ ಅವನ ಫ್ಯಾಮ್ಲಿಯನ್ನು ನೋಡ್ಕೊಳ್ಬೇಕು, ಅವನ ಸುತ್ತಮುತ್ತಲಿನ ಜನರು ನನ್ನವರು ಅಂತ ಅವನು ತಿಳ್ಕೋಬೇಕು ಅಂತಂದರೆ ಅವನು ಕನ್ನಡ ಮಾಧ್ಯಮ, ಅವನ ಮಾತೃಭಾಷೆ ಏನಿದೆ ಅದರಲ್ಲಿ ಫೀಲ್ ಮಾಡಿದಾಗ ಮಾತ್ರ ಅವನು ಬದುಕಲಿಕ್ಕೆ ಸಾಧ್ಯ.
ಇದಿಷ್ಟು ಸುದ್ದಿ ತಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಾಳೆ ಇನ್ನಷ್ಟು ಹೊಸತನದ ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ @NDTVDVGಯನ್ನು ಫಾಲೋ ಮಾಡ್ತಾರೆ ಮತ್ತು ನಿಮ್ಮ ಬಳಿ ಯಾವುದಾದ್ರೂ ಹೊಸತನದ ವಿಚಾರಗಳಿದ್ದಲ್ಲಿ, ಸಮಾಜಮುಖಿ ಕಾರ್ಯಕ್ರಮಗಳ ವಿಚಾರಗಳಿದ್ದಲ್ಲಿ ಒಂದು ದಿವಸ ಮುಂಚಿತವಾಗಿ ನಮ್ಮ ಕಾರ್ಯಕ್ರಮಕ್ಕೆ ತಿಳಿಸಿದಲ್ಲಿ ಆ ಕಾರ್ಯಕ್ರಮಗಳನ್ನ ಸಂಪೂರ್ಣವಾಗಿ ಉಚಿತವಾಗಿ ಕವರೇಜ್ ಮಾಡ್ಕೊಳ್ಳೋದ್ರ ಮೂಲಕ ಅದರ ಸುದ್ದಿಯನ್ನು ನಮ್ಮ ಒಂದು @NDTVDVGಯಲ್ಲಿ ಪ್ರಸಾರ ಮಾಡ್ತೀವಿ ಅಂತ ತಿಳಿಸ್ತಾ, ಸದಾ ನಿಮ್ಮ ಸಲಹೆ, ಸಹಕಾರ, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿರ್ತಕ್ಕಂಥ @NDTVDVG ಬಳಗ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.